Offer offer, ಭರ್ಜರಿ ಆಫರ್. ಏನ್ ಆಫರ್? ಮಾನ್ಸೂನ್ ಆಫರ್ ಕಣ್ರಿ. ಎಲ್ಲಿ ಅಂತ ಕೇಳ್ತಾ ಇದ್ದೀರಾ? ಎಸ್, ನಮ್ಮ ಪುತ್ತೂರಿನ ರಾಧಾಸ್ ನಲ್ಲಿ ಭರ್ಜರಿಯಾಗಿ ಮಾನ್ಸೂನ್ ಆಫರ್ಸ್ ನಡೀತಾ ಇದೆ. ಬಟ್ಟೆಗಳನ್ನ ಪರ್ಚೇಸ್ ಮಾಡೋರಿಗೆ ಬೆಸ್ಟ್ ಟೈಮ್ ಅಂತ ಹೇಳ್ಬೋದು. ಬನ್ನಿ ಬನ್ನಿ, ಬಟ್ಟೆಗಳ ಪರ್ಚೇಸ್ ಹೇಗಿದೆ, ಹಾಗೇನೆ ಕಲೆಕ್ಷನ್ಸ್ ಹೇಗಿದೆ ನೋಡ್ಕೊಂಡು ಬರೋಣ. ಎಸ್, ನಾವೀಗ ರಾಧಾಸ್ ಮಳಿಗೆಯೊಳಗೆ ಬಂದಿದ್ದೇವೆ. ಇಲ್ಲಿ ಬಂದ ತಕ್ಷಣ ನಿಮ್ಗೆ ಒಂದು ನಗುಮೊಗದ ಸೇವೆಯನ್ನ ಕೊಡ್ತಾರೆ. ಸೊ ನಂತರ ಹೇಗೆ ಕಲೆಕ್ಷನ್ಸ್ ಇದೆ ಜಸ್ಟ್ ನೋಡೋಣ ಬನ್ನಿ. ಎಸ್, ನಾವಿವಾಗ ಬಂದಿದ್ದೇವೆ ರಾಧಾಸ್ನ ಫಸ್ಟ್ ಫ್ಲೋರ್ಗೆ. ಸೊ ಇಲ್ಲಿ ನೋಡ್ಬೋದು, ಜನ ಮರಳು ಜಾತ್ರೆ ಮರಳು ಅನ್ನೋ ಹಾಗೆ ಇಲ್ಲಿ ಜನ ಸಾಗರವೇ ಬಂದಿದೆ. ಸೊ ಇಲ್ಲಿ ನೋಡಿದ್ರೆ ನಿಮ್ಗೆ ಯಾವ ಯಾವ ಸೆಕ್ಷನ್ ಅಲ್ಲಿ ಏನೇನಿದೆ ಅಂತ ಎಲ್ಲವನ್ನು ಕೂಡ ನಿಮ್ಗೆ ಡೈರೆಕ್ಷನ್ ಅಲ್ಲಿ ತೋರಿಸಿದ್ದಾರೆ. ಸೊ ಅಲ್ಲಿಗೆ ಬಂದು ನಿಮ್ಗೆ ಯಾವ ಬಟ್ಟೆ ಬೇಕು, ಯಾವ ಕಲೆಕ್ಷನ್ಸ್ ಬೇಕು ಎಲ್ಲದನ್ನ ಕೂಡ ನಿಮ್ಗೆ ಪರ್ಚೇಸ್ ಮಾಡ್ಕೊಳ್ಬಹುದು. ಎಸ್, ನಿಮ್ಗೆ ಏನಾದ್ರೂ ಡೈಲಿ ವೇರ್ ಕುರ್ತಾ ಟಾಪ್ಸ್ ಬೇಕು ಅಂತ ಇದ್ರೆ ಇಲ್ಲಿ ನಿಮ್ಗೆ ಪರ್ಚೇಸ್ ಮಾಡ್ಕೊಳ್ಬಹುದು. ಜಸ್ಟ್ 150 ರುಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ. 500 ಒಳಗೆ ನಿಮ್ಗೆ ಯಾವ ಕುರ್ತಾ ಟಾಪ್ಸ್ ಅನ್ನು ಕೂಡ ಪರ್ಚೇಸ್ ಮಾಡ್ಕೊಳ್ಬಹುದು. ಜಸ್ಟ್ ನೋಡ್ಬೋದು ನೀವು, variety of colours, variety of collections ಇಲ್ಲಿ ಬಂದ್ರೆ ನಿಮ್ಗೆ ನೋಡ್ಬೋದು. ಮಹಿಳೆಯರಿಗೆ, ಅದರಲ್ಲೂ ಕೂಡ ಗೃಹಿಣಿಯರಿಗೆ ನೈಟಿಗಳ ಅವಶ್ಯಕತೆ ಜಾಸ್ತಿ. ಸೊ ನೀವೇನಾದ್ರೂ ಇಲ್ಲಿ ಪರ್ಚೇಸ್ ಮಾಡೋದಂತಿದ್ರೆ ನಿಮ್ಗೆ ಜಸ್ಟ್ 140 ರುಪೀಸ್ ಇಂದ ನೈಟಿಗಳನ್ನ ನೀವು ಪರ್ಚೇಸ್ ಮಾಡ್ಕೊಳ್ಬಹುದು. ನೋಡ್ಬೋದು, ಬೇರೆ ಬೇರೆ ಕಲೆಕ್ಷನ್ಸ್ ಇದೆ, ಬೇರೆ ಬೇರೆ ಕಲೆಕ್ಷನ್ಸ್. ಎಸ್, ರಾಧಾಸ್ ಮಳಿಗೆಯಲ್ಲಿ ಡ್ರೆಸ್ ಮೆಟೀರಿಯಲ್ ಪ್ರೈಸ್ ನೋಡಿದ್ರೆ ನಿಜವಾಗ್ಲೂ ನೀವು ಶಾಕ್ ಆಗ್ತೀರಾ. ಯಾಕಂತ ಹೇಳಿದ್ರೆ ಜಸ್ಟ್ 195 ರುಪೀಸ್ ಇಂದ ನಿಮ್ಗೆ ಡ್ರೆಸ್ ಮೆಟೀರಿಯಲ್ ಕೂಡ ಸಿಗ್ತಾ ಇದೆ. ನೋಡ್ಬೋದು, ಇದ್ರಲ್ಲೂ ಕೂಡ ನಿಮ್ಗೆ ಬೇರೆ ಬೇರೆ ಕಲೆಕ್ಷನ್ಸ್ ಇದೆ. ನೋಡಿ, ಕ್ವಾಲಿಟಿ ವೈಸ್ ಕೂಡ ಆಗಿರ್ಬೋದು, ಕಲರ್ ವೈಸ್, ಕಲರ್ ಕಾಂಬಿನೇಷನ್ ಎಲ್ಲವೂ ಕೂಡ ನಿಮ್ಗೆ ಇಲ್ಲಿ ಬೆಸ್ಟ್ ಕಲೆಕ್ಷನ್ಸ್ ಅನ್ನ ನಿಮ್ಗೆ ನೋಡ್ಬೋದು.
Yes, variety of kurta set ಅನ್ನ ನೋಡ್ಬೋದು ಇಲ್ಲಿ ನೀವು. ಜಸ್ಟ್ 410 ರುಪೀಸ್ ಇಂದ ನಿಮ್ಗೆ ಕುರ್ತಾ ಸೆಟ್ ಸ್ಟಾರ್ಟಿಂಗ್ ಪ್ರೈಸ್ ಅಲ್ಲಿ ನಿಮ್ಗೆ ಇಲ್ಲಿ ಪರ್ಚೇಸ್ ಮಾಡ್ಕೊಳ್ಬಹುದು. ಬೇರೆ ಬೇರೆ ಕಲೆಕ್ಷನ್ಸ್ ಇದೆ ಇದ್ರಲ್ಲೂ ಕೂಡ. ಎಸ್, ಇಂತಹ ಡೈಲಿ ವೇರ್ ಬಾಟಮ್ಸ್ ನಿಮ್ಗೆ ಜಸ್ಟ್ 130 ರುಪೀಸ್ ಇಂದ ಸ್ಟಾರ್ಟ್ ಆಗ್ತಾ ಇದೆ. ಬೇರೆ ಬೇರೆ ರೀತಿಯ ಕಲೆಕ್ಷನ್ಸ್ ಗಳು ಅಂಡ್ ಕಲರ್ಸ್ ಗಳು ಇದ್ರಲ್ಲೂ ಕೂಡ ನಿಮ್ಗೆ ಅವೈಲೇಬಲ್ ಇದೆ, ನೋಡ್ಬೋದು ಇಲ್ಲಿ ನೀವು. ಫ್ಲೋರ್ ಅಲ್ಲಿ ಸಾರಿ ಸೆಕ್ಷನ್ ಗೆ. ಸೊ ಇಲ್ಲಿ ವೆರೈಟಿ ಆಫ್ ಸಾರಿ ಸೆಲೆಕ್ಷನ್ ಎಲ್ಲ ನೋಡ್ಬೋದು. ಅಂಡ್ 160 ರುಪೀಸ್ ಇಂದ ನಿಮ್ಗೆ ಇಲ್ಲಿ ಸ್ಟಾರ್ಟಿಂಗ್ ಪ್ರೈಸ್ ಅಲ್ಲಿ ಸಾರಿಗಳು ಅವೈಲೇಬಲ್ ಇದೆ. ಸೊ ಏನೆಲ್ಲ ಕಲೆಕ್ಷನ್ಸ್ ಇದೆ, ಏನೆಲ್ಲ ರೇಟ್ಸ್ ಇದೆ, ಸೊ ಬನ್ನಿ ನೋಡೋಣ. 160 ತಾನೆ ಕೊರ್ಲೆ ಪೂರ. ಕ್ವಾಲಿಟಿ ಹೇಗಿರ್ಬೋದು ಅನ್ನುವಂತ ಕ್ವಶನ್ಸ್ ಎಲ್ಲರಿಗೂ ಇದ್ದೇ ಇರುತ್ತೆ. ಸೊ ಇಲ್ಲಿ ನೋಡ್ಬೋದು ನೀವು, ಇದು ಜಸ್ಟ್ 160 ರುಪೀಸ್ ನ ಸಾರಿ. ಎಸ್, ಈ ಸಾರಿ ಬೆಲೆ ಎಷ್ಟಿರ್ಬೋದು ಗೆಸ್ ಮಾಡ್ಬೋದಾ? ಕೇಳಿದ್ರೆ ನೀವು ನಿಜವಾಗ್ಲೂ ಶಾಕ್ ಆಗ್ತೀರಾ. ಯಾಕಂತ ಹೇಳಿದ್ರೆ ಇದಕ್ಕೆ ಜಸ್ಟ್ 190 ರುಪೀಸ್ ಮಾತ್ರ. ಸೊ ಇಲ್ಲಿ ನೋಡ್ಬೋದು ಯಾವ ರೀತಿಯಲ್ಲಿ ಇದೆ ಸಾರಿ ಅಂತ. ಇದಕ್ಕೆ ವಿತ್ ಬ್ಲೌಸ್ ಪೀಸ್ ಕೂಡ ನಿಮಗೆ ಫ್ರೀ ಆಗಿ ಸಿಗ್ತಾ ಇದೆ. ಎಸ್, ಆಗ್ಲೇ ಹೇಳಿದಾಗೆ ಜಸ್ಟ್ 195 ರುಪೀಸ್ ಇಂದ ನಿಮ್ಗೆ ಸಾರಿಗಳು ಅವೈಲೇಬಲ್ ಇದೆ ಅಂಡ್ ಡಿಸೈನ್ಸ್ ಅವೈಲೇಬಲ್ ಇದೆ. ಹೆಣ್ಮಕ್ಳಿಗೆ ಫಂಕ್ಷನ್ಸ್ ಆಗಿರ್ಬೋದು, ಪಾರ್ಟಿಗೆ ಆಗಿರ್ಬೋದು, ಫ್ಯಾನ್ಸಿ ಸಾರಿಗಳು ತುಂಬಾ ಇಷ್ಟ ಆಗುತ್ತೆ. ಸೊ ಇಲ್ಲಿ ನೋಡ್ಬೋದು ನಿಮ್ಗೆ ಜಸ್ಟ್ 295 ರುಪೀಸ್ ಇಂದ ನಿಮ್ಗೆ ಇಲ್ಲಿ ನಿಮ್ಗೆ ಫ್ಯಾನ್ಸಿ ಸಾರಿಗಳು ಅವೈಲೇಬಲ್ ಇದೆ. ಇಲ್ಲಿ ನಿಮ್ಗೆ ಪ್ಯೂರ್ ಕಾಟನ್ ಸಾರಿ ನಿಮ್ಗೆ ಜಸ್ಟ್ 500 ರುಪೀಸ್ಗೆ ಸಿಗ್ತಾ ಇದೆ. ಅದರಲ್ಲೂ ಕೂಡ ಇಲ್ಲಿ ನೋಡ್ಬೋದು ನಿಮ್ಗೆ ಥ್ರೆಡ್ ವರ್ಕ್ ಕೊಟ್ಟಿದ್ದಾರೆ. ನೀವು ಸಿಲ್ಕ್ ಸ್ಯಾರಿ ಸೆಕ್ಷನ್ಗೆ ಬಂದ್ರೆ ನಿಮ್ಗೆ ಜಸ್ಟ್ 1250, 1250 ರುಪೀಸ್ಗೆ ನಿಮ್ಗೆ ಸಿಲ್ಕ್ ಸ್ಯಾರಿಗಳು ಸಿಗ್ತಾ ಇದೆ, ನೋಡ್ಬೋದು. ತುಂಬಾ ಇಷ್ಟಪಡುವಂತ ಹಾಗೇನೆ ಟ್ರೆಂಡಿಂಗ್ ಅಲ್ಲಿರುವಂತಹ ಸ್ಯಾರಿ ಟಿಶ್ಯೂ ಸ್ಯಾರೀಸ್. ಇದು ಕೂಡ ನಿಮ್ಗೆ ಇಲ್ಲಿ ಜಸ್ಟ್ 1250 ರುಪೀಸ್ ಇಂದ ಸ್ಟಾರ್ಟ್ ಆಗ್ತಾ ಇದೆ. ಎಸ್, ಒಂದಕ್ಕೊಂದು ವಿಭಿನ್ನವಾಗಿರುವಂತಹ ಕಲೆಕ್ಷನ್ಸ್ ಗಳನ್ನ ನೋಡ್ಬೋದು. ಇದು ಎಲ್ಲ ಸಾರಿ ನಿಮ್ಗೆ ಜಸ್ಟ್ 400 ರುಪೀಸ್ ಇಂದ ಸ್ಟಾರ್ಟ್ ಆಗ್ತಾ ಇದೆ. ಇದ್ರಲ್ಲಿ ನೋಡಿ ತುಂಬಾ ಚೆನ್ನಾಗಿರುವಂತಹ ಟ್ರೆಂಡಿಂಗ್ ಸಾರಿಗಳು ಇದು ನೋಡಿ.
ಬರೀ ಲೇಡೀಸ್ ಡ್ರೆಸ್ ಮಾತ್ರ ಅಲ್ಲ, ಜೆಂಟ್ಸ್ ಡ್ರೆಸ್ಗೆ ಕೂಡ ಭರ್ಜರಿ ಡಿಸ್ಕೌಂಟ್ ನಡೀತಾ ಇದೆ. ಜಸ್ಟ್ 140 ರುಪೀಸ್ ಇಂದ ನಿಮ್ಗೆ ಟೀ ಶರ್ಟ್ಸ್ ಗಳು ಅವೈಲೇಬಲ್ ಇದೆ. ಎಸ್, ಟ್ರೆಂಡಿಂಗ್ ನಲ್ಲಿರುವಂತಹ ಜೆಂಟ್ಸ್ ಟೀ ಶರ್ಟ್ಸ್ ಕೂಡ ನಿಮ್ಗೆ ಇಲ್ಲಿ ನಿಮ್ಗೆ 180 ರುಪೀಸ್ ಇಂದ ಸ್ಟಾರ್ಟ್ ಆಗ್ತಾ ಇದೆ. ನೋಡ್ಬೋದು, ಇದರಲ್ಲಿ ಬೇರೆ ಬೇರೆ ಕಲರ್ಸ್ ಗಳು ನಿಮ್ಗೆ ಅವೈಲೇಬಲ್ ಇದೆ. ಜೀನ್ಸ್ ಪ್ಯಾಂಟ್ ಗಳನ್ನ ನೋಡಬಹುದು, ನಿಮ್ಗೆ ಜಸ್ಟ್ 375 ರುಪೀಸ್ ಇಂದ ಜೀನ್ಸ್ ಪ್ಯಾಂಟ್ ಗಳ ಸ್ಟಾರ್ಟಿಂಗ್ ಪ್ರೈಸ್ ಬಂದಿದೆ. ಸೊ ಇಲ್ಲಿ ನಿಮ್ಗೆ ಫಾರ್ಮಲ್ಸ್ ಏನಾದ್ರು ಬೇಕು ಅಂತ ಇದೆ, ನಿಮ್ಗೆ 490 ರುಪೀಸ್ ಇಂದ ನಿಮ್ಗೆ ಸ್ಟಾರ್ಟ್ ಆಗ್ತಾ ಇದೆ. ಜರಿ ಸಾರಿ ಸೆಕ್ಷನ್ ಗೆ ಬಂದ್ರೆ ನಿಮ್ಗೆ ಜಸ್ಟ್ 250 ರುಪೀಸ್ ಇಂದ ಜರಿ ಸಾರಿಗಳು ಅವೈಲೇಬಲ್ ಇದೆ, ನೋಡ್ಬೋದು. ಜೆಂಟ್ಸ್ ಏನಾದ್ರೂ ರಾಧಾಸ್ ನಲ್ಲಿ ಪರ್ಚೇಸ್ ಮಾಡ್ತೀರಿ ಅಂತ ಬಂದ್ರೆ ಖಂಡಿತ ಎಲ್ಲಾ ಶರ್ಟ್ಸ್ ಗಳನ್ನ ನೀವು ಪರ್ಚೇಸ್ ಮಾಡ್ತೀರಾ. ಯಾಕಂತ ಹೇಳಿದ್ರೆ ಇಲ್ಲಿ ಜಸ್ಟ್ ಸ್ಟಾರ್ಟಿಂಗ್ ಪ್ರೈಸ್ ಬಂದ್ಬಿಟ್ಟು ಜಸ್ಟ್ 175 ರುಪೀಸ್ ಮಾತ್ರ. ಜೆಂಟ್ಸ್ ಗೆ ಏನಾದ್ರೂ ಫಾರ್ಮಲ್ ಶರ್ಟ್ಸ್ ಬೇಕು ಅಂತ ಇದ್ರೆ ನಿಮ್ಗೆ ಜಸ್ಟ್ 360 ರುಪೀಸ್ ಇಂದ ಸ್ಟಾರ್ಟ್ ಆಗ್ತಾ ಇದೆ. ನೋಡ್ಬೋದು, ಇದ್ರಲ್ಲೂ ಕೂಡ ನಿಮ್ಗೆ ಬೇರೆ ಬೇರೆ ಕಲರ್ಸ್ ಗಳು, ನಿಮ್ಗೆ ಯಾವ ಕಲರ್ಸ್ ಗೆ ಮ್ಯಾಚ್ ಮಾಡ್ಬೋದು, ಸೊ ಅಂತಹ ಕಲರ್ಸ್ ಗಳು ನಿಮ್ಗೆ ಇಲ್ಲಿ ಅವೈಲೇಬಲ್ ಇದೆ. ಬ್ಲಾಂಕೆಟ್ ನಿಮ್ಗೆ ಜಸ್ಟ್ 250 ರುಪೀಸ್ ಇಂದ ಸಿಗ್ತಾ ಇದೆ. ನೋಡ್ಬೋದು, ಇದ್ರಲ್ಲೂ ಕೂಡ ನಿಮ್ಗೆ ತುಂಬಾ ಲಾಂಗ್ ಇದೆ ಇದು ಕೂಡ. ರಾಧಾಸ್ ಮಳಿಗೆಯ ಗ್ರಾಹಕರೊಬ್ರು ನಮ್ಗೆ ಸಿಕ್ಕಿದ್ದಾರೆ. ಸೊ ಅವ್ರ ಹತ್ರ ಕೇಳೋಣ ಹೇಗಿದೆ ಕಲೆಕ್ಷನ್ಸ್ ಅಂತ. ಹೇಗಿದೆ ಮ್ಯಾಮ್ ಇಲ್ಲಿ ಕಲೆಕ್ಷನ್ಸ್ ಎಲ್ಲ?
ಕಲೆಕ್ಷನ್ ತುಂಬ ಚೆನ್ನಾಗಿದೆ. ಬರ್ತಾ ಇದ್ದೇವೆ, 2-3 ವರ್ಷದಿಂದ ಬರ್ತಾ ಇದ್ದೇವೆ. ಬರ್ತಾ ಇದ್ದೇವೆ, ತೊಂದರೆ ಇಲ್ಲ, ಎಲ್ಲ ರೀಸನೇಬಲ್ ಉಂಟು. ಐಟಮ್ಸು ಒಳ್ಳೆ ಒಳ್ಳೆ ಕ್ವಾಲಿಟಿ ಎಲ್ಲ ಒಳ್ಳೆ ಉಂಟು. ಎಲ್ಲ ಇವರು ವರ್ಕರ್ಸ್ ಎಲ್ಲ ಒಳ್ಳೆ ಸಪೋರ್ಟ್ ಕೊಡ್ತಾರೆ ನಮಗೆ. ಹೌದು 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 ಹೌದು, welcome welcome.
S, ಹೇಗಿದೆ ಕಲೆಕ್ಷನ್ಸ್?
ಕಲೆಕ್ಷನ್ಸ್ ಎಲ್ಲ ಒಳ್ಳೆ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಕೂಡ ರೇಟ್ ಎಲ್ಲ ತುಂಬ ಒಳ್ಳೆದಿದೆ. ತುಂಬ ಡಿಸ್ಕೌಂಟ್ ಹಾಕಿದ್ದಾರೆ. ನಾನು 3-4 ಇಯರ್ಸ್ ಆಯಿತು, ಅವಾಗಿಂದ ಬರ್ತಾ ಇದ್ದೀನಿ. ಅವತ್ತು ತಗೊಂಡೋಗಿರೋ ಡ್ರೆಸ್ ಇವಾಗಲೂ ಇದೆ, ಅಷ್ಟು ಕ್ವಾಲಿಟಿ ಒಳ್ಳೆದಿದೆ. ಆ್ಯಂಡ್ ಕಸ್ಟಮರ್ ಸರ್ವಿಸ್ ತುಂಬ ಒಳ್ಳೆದಿದೆ ಇಲ್ಲಿ, ಆಯಿತಾ. ಬೇರೆ ಕಡೆ ಕಂಪೇರ್ ಮಾಡಿದರೆ ಕಸ್ಟಮರ್ ಸರ್ವಿಸ್ ಇಲ್ಲಿ ಒಳ್ಳೆದಿದೆ.
ಸೂಪರ್. ಎಂಕ್ ಯಾನು ಒಂಜಿ 4 ವರ್ಷದಿಂಚ ಬರಂದುಲ್ಲೆ. ದಾಯೆ ಪಂಡ ದುಂಬು ಬಾಂಬೆ ಇತ್ತೆ ಇತ್ತೆ ಬರಂದುಲ್ಲೆ. ಈ ತಿಂಗೊಲನಗ ರೇಷನ್ ಎಂಕುಲು ಎಂಚ ಜಿಂಜಾವ ಅಂಚನೆ ವರ್ಷಡ್ ಹೊರ ಬತ್ತದು ಇಡೀ ವರ್ಷಕ್ಕೆ ಬೋಡಪ್ಪನ ಡ್ರೆಸ್ ಪೂರ ಪತ್ತೊಂದು ಪೋಪ ಎಂಕುಲು. ಸೂಪರ್ ಕಲೆಕ್ಷನ್ ಬೊಕ್ಕ ರೀಸನೇಬಲ್ ಪ್ರೈಸ್. ಹಾಂ, ಮೆಟೀರಿಯಲ್ ಪೂರ ಫಸ್ಟ್ ಕ್ಲಾಸ್. ಸರ್ವಿಸ್ ಎಡ್ಡೆ ಉಂಡು. ಬೋಡಿತಿನ ಪೂರ ಕರೆಕ್ಟ್ ಅದು ತೋಚ್ಪವೇರು. ಎಂಕ್ಲೆಗ್ ಎಂಚಿನ ರಿಕ್ವೈರ್ಮೆಂಟ್ ಉಂಟು ಅಕ್ಲೆ ಪಂಡುನಾಂಡ ಅಕ್ಲೆ ಕರೆಕ್ಟ್ ಅದು ಸರ್ವ್ ಮನ್ಪುವೆರ್.
ಜನ ತೂನಗ ಎನ್ನಂಚಿನಕ್ಲ ಫಿಲ್ಮ್ ಮನ್ಪುನಕ್ಲು ಉಲ್ಲೆರ ಪಂಡ ದನ್ನಿಸುಂಡು. ಮಾತೆರೆಗ್ಲ ಐತೆ ಡ್ರೆಸ್ ಪಂಡ ಇಡೀ ಮಾತಾ ಒಕೇಶನ್ಗೆ, ಸ್ಪೆಷಲಿ ಲೇಡೀಸ್ ನಕುಲು ಎಂಚ ಒಂಜ ಒಂಜಿ ಫಂಕ್ಷನ್ಗೆ ಪಾಡ್ನ ಇನ್ನು ಬೊಕೊಂಜಿ ಐಕ ಪಾಡಜೆರ್. ಐಕೋಸ್ಕರ ಮಾತ್ರಲ್ಲ ಎನ್ನ ಥಿಂಕ್ ಎನ್ನ ಮೈಂಡ್ ಸೆಟ್ ದಕ್ಲು ಉಲ್ಲೆರ್ ಪಂಡದು ಎಂಕಲ ಒಂಜಿ ಸ್ಯಾಟಿಸ್ಫ್ಯಾಕ್ಷನ್ ಒಂದುಂಡು.
ಕಲೆಕ್ಷನ್ಸ್ ಎಂಚ ಉಂಟು?
ಕಲೆಕ್ಷನ್ಸ್ ಮಾತ್ರ ಮಸ್ತ್ ಶೋಕುಂಡು. ಏಪಲ ವರ್ಷ ವರ್ಷ ಎಲ್ಲ ಬರೋದಲ್ಲ, ಓ ಬೋರ್ಡ್ ಅವು ತಿಕ್ಕೊಂದುಂಡು. ಪರ್ಚೇಸ್ ಮಲ್ತ ನನ್ನ ಸಾರಿ ಸೆಕ್ಷನ್ ಪೋಡು ಎಡ್ಡೆ ಉಂಡು. ಹಾಂ, ಸರ್ವಿಸ್ ಫನ್ ಬೆಸ್ಟ್. ದಾದ ಇತ್ತಂಡಲ ಎಂಕ್ಲು ಇಡೆನೆ ಬರ್ಪುನು, ಎಡ್ಡೆ ಸರ್ವಿಸ್ ಕೊರ್ಪೆರ್.
ಇಲ್ಲಿ ಕಲೆಕ್ಷನ್ಸ್ ಎಲ್ಲ ಒಳ್ಳೆದುಂಟು. ನಾವು ತುಂಬ ವರ್ಷದಿಂದ ಇಲ್ಲಿಗೆ ಬರ್ತಿರುದು ರಾಧಾಸಿಗೆ. ಹಾಂ, ಚಂದ ಉಂಟು ಸರ್ವಿಸ್ ಎಲ್ಲ. ಹಾಂ, ಚಂದ ಸರ್ವಿಸ್ ಮಾಡ್ತಾರೆ. ಹಾಂ, ಕಲೆಕ್ಷನ್ಸ್ ಎಲ್ಲ ಒಳ್ಳೆದುಂಟು, ತುಂಬ ಇಷ್ಟ ಆಯಿತು.
ಎಸ್, ರಾಧಾಸ್ ನಲ್ಲಿ ನೀವು ಮಕ್ಕಳ ಸೆಕ್ಷನ್ಗೆ ಬಂದ್ರೆ ನಿಮಗೆ ಜಸ್ಟ್ 60 ರುಪೀಸ್ ಇಂದ ಡೈಲಿ ವೇರ್ ಡ್ರೆಸ್ ಗಳು ಸಿಗ್ತಾ ಇದೆ. ಇಲ್ಲಿ ನೋಡ್ಬೋದು, ಬೇರೆ ಬೇರೆ ಕಲೆಕ್ಷನ್ಸ್ ಗಳಿವೆ. ಇಲ್ಲಿಂದ ಅಲ್ಲಿ ತನಕ ಫುಲ್ ನಿಮ್ಗೆ ಯಾವ ಡ್ರೆಸ್ ತಗೊಂಡು ಕೂಡ just starting price just 60 rupees ಮಾತ್ರ. ಎಸ್, ನೋಡಿದ್ರಲ್ವಾ, ಒಂದಕ್ಕಿಂತ ಒಂದು ವಿಭಿನ್ನವಾದ ಕಲೆಕ್ಷನ್ಸ್ ಗಳು ನಿಮ್ಗೆ ರಾಧಾಸ್ ಮಳಿಗೆಯಲ್ಲಿ ಸಿಗ್ತಾ ಇದೆ. ನೀವು ಒಂದು ವೇಳೆ ಬರೋದು ಅಂತ ಇದ್ರೆ ನೀವು ಪುತ್ತೂರಿನ ಕೋರ್ಟ್ ರಸ್ತೆಯಲ್ಲಿರುವಂತಹ ರಾಧಾಸ್ ಮಳಿಗೆಗೆ ಭೇಟಿ ನೀಡಿ ಇಲ್ಲಿರುವಂತಹ ಎಲ್ಲಾ ಕಲೆಕ್ಷನ್ಸ್ ಗಳನ್ನ ನಿಮ್ಮದಾಗಿಸಿಕೊಳ್ಳಿ ಅಂತ ಹೇಳ್ತಾ ಇದಾಗಿತ್ತು ಈ ಹೊತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ ಕಹಳೆ ನ್ಯೂಸ್, ಇದು ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.